We are honored to have among us the esteemed chief guest, Shri Dr.
6, 7th round, 7, 8, 9, 10, 11, 12, 13, 15, 10 ಸುತ್ತು ಒಂದು ನಿಮಿಷದಲ್ಲಿ ಮಾಡೋ ಪ್ರಯತ್ನ. ಚಪ್ಪಾಳೆಯ ಮೂಲಕ ಅವಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. 2, ಇದೀಗ ಮೂರನೇ ಸುತ್ತು ಬರ್ತಾ ಇದ್ದಾಳೆ. 3, 4, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. 4, 5 ಸುತ್ತಿದು, 5, ಫಿಫ್ತ್ ರೌಂಡ್, ಆರನೇ ಸುತ್ತು, ಸಿಕ್ಸ್ತ್ ರೌಂಡ್, ಆರನೇ ಸುತ್ತು, ಹಾಗೆ ಏಳನೇ ಸುತ್ತು.